ಮಂಡ್ಯ ಲೋಕೋಪಯೋಗಿ ಇಲಾಖೆಯಲ್ಲಿ ಲಂಚಾವತಾರ ನಡೆಯನ್ನ ಖಂಡಿಸಿ ಮತ್ತು ದುರುದ್ದೇಶದಿಂದ ಟೆಂಡರ್ ಅರ್ಜಿ ರಿಜೆಕ್ಟ್ ಮಾಡಿದ್ದಕ್ಕೆ ಎಂದು ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರು ನೇತೃತ್ವದಲ್ಲಿ ಲೋಕೋಪಯೋಗಿ ಇಲಾಖೆಯ ಕಚೇರಿಗೆ ತೆರಳಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿರುವ ಘಟನೆ ನಡೆದಿದೆ.
ನೀವು ಸುಳ್ಳು ಹೇಳೋದಾಗಲ್ಲ, ಯಾರು ಬಿಲ್ ಕಾಪಾಡೋಲ್ಲ. ಈ ಬಿಲ್ಲು ನಿಮಗೆ ನಮ್ದು LOCಗೆ 6% LOC ಕೊಡೋ ರೀತಿಯಲ್ಲಿ ಬಿಲ್ ಪಾಸ್ ಮಾಡಿದ್ರಿ 4 ತಿಂಗಳ ಹಿಂದೆ. ನಿಜನಾ? ನನ್ನ ಕಾಪಿ ಇದೆ. ಸೊ ಸರ್ ನಿಜನಾ? 4 ತಿಂಗಳ ಹಿಂದೆ ನನ್ನ 6% LOCಗೆ ನೀವೇ ಫೋನ್ ಮಾಡಿದ್ರಿ, ನನ್ನ ರೆಕಾರ್ಡಿಂಗ್ ಇದೆ, ನೀವು ಪಾಸ್ ಮಾಡಿ SC office ಕಳಿಸಿದ್ರಿ, ತಿರ್ಗಾ ದುಡ್ಡು ಕೊಡಿಲ್ಲ ಅಂತ ವಾಪಸ್ ತರಿಸಿದ್ರಿ. ನಿಜನಾ? ನಿಜ
ಕಾಮಗಾರಿ ಗುತ್ತಿಗೆ ನೀಡುವ ಮುನ್ನವೇ ಲಂಚ ಕೊಡಬೇಕು, ಲಂಚ ಕೊಡದವರ ಅರ್ಜಿ ರಿಜೆಕ್ಟ್ ಮಾಡಲು ಇಇ ಹರ್ಷ ಸೂಚನೆ ನೀಡಿದ್ದಾರೆ ಅಂತ ಆರೋಪಿಸಿದರು. ದುರುದ್ದೇಶದಿಂದ ಟೆಂಡರ್ ಅರ್ಜಿ ರಿಜೆಕ್ಟ್ ಮಾಡಿದ್ದಕ್ಕೆ ಗುತ್ತಿಗೆದಾರರು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ನಾಯಿಗೆ ಆಫೀಸಲ್ಲಿ ಮಾತಾಡ್ತಾರೆ,
ಸ್ವಾಮಿ, ನೀವು 50% ಕಂಟ್ರಾಕ್ಟರ್ಗೆ ದುಡ್ಡು ಕೊಡಬೇಕು, ಸಣ್ಣ ಪುಟ್ಟ ಕಂಟ್ರಾಕ್ಟರ್ ಕಷ್ಟದವ್ರಿಗೆ ಕೊಡಬೇಕು, ಇದು ಸರ್ಕಾರದ ಆದೇಶ ಇದೆ.
ಇಲ್ಲ ಎಲ್ಲ ಎಲ್ಲ ಮಾಡಿದ್ದೀವಿ.
ನೀವು ಕೊಟ್ರಾ? ಕೊಡ್ತಾ ಇಲ್ಲ. ವ್ಯಾಪಾರಕ್ಕೋಸ್ಕರ ಈಗ ಆಡಿಟರ್ಗಳನ್ನ ಬಿಟ್ಕೊಂಡು 7.5% 10% ಕೊಡಿ ಅಂತ ನಿಂತು ಕೂತಿದ್ದೀರಿ. ಯಾಕೆ ಮಾಡಿಲ್ಲ 15,000 ರೂಪಾಯಿ? ಕೇಳಿ, ನೀವು ಯಾರು ಕೇಳಿ ಅಣ್ಣ, ಹೇಳಿ ಟ್ರೆಜರಿ ಬೇಡ, ಹೇಳಿ ಸ್ವಾಮಿ.
ಟ್ರೆಜರಿ ಎಕ್ಸ್ಟೆನ್ಷನ್ ಇಲ್ಲ ಅಷ್ಟೇ ಬಿಟ್ರೆ, ಟ್ರೆಜರಿ ಎಕ್ಸ್ಟೆನ್ಷನ್ ಇಲ್ಲ, ಅದು ಬಿಟ್ರೆ ಬೇರೆ ಏನೋ ಉದ್ದೇಶ ಇಲ್ಲ ಆಗಿದೆ ಸರ್, ಎಲ್ಲ ಆಗಿದೆ, ಎಲ್ಲದೂ ಆಗಿದೆ, ಎಲ್ಲದೂ ಆಗಿದೆ, ಎಲ್ಲದೂ ಆಗಿದೆ ಸರ್.
ಟ್ರೆಜರಿ ನೀವು ಯಾಕೆ ಬಿಲ್ ಪಾಸ್ ಮಾಡಲ್ಲ? ಟ್ರೆಜರಿ ಹೋಗಿ ನಿಂತಿದ್ದೀರಿ. ನಂದಲ್ಲ ಸ್ವಾಮಿ, ನಂದು ಸ್ವಾಮಿ ಬಿಟ್ಬಿಡಿ, ಸುರೇಶ್ ಅಂತ ಬಿಡಿ. ಸಣ್ಣ ಪುಟ್ಟ ಕಂಟ್ರಾಕ್ಟರ್ ಯಾಕೆ ಮಾಡಲಿಲ್ಲ?
ಲಂಚ ಕೊಡದಿದ್ದಕ್ಕೆ ಗುತ್ತಿಗೆದಾರರಾದ ಬಿಆರ್ ಸುರೇಶ್ ಎಂಬುವವರು ಸಲ್ಲಿಸಿದ್ದ ಅರ್ಜಿ ತಿರಸ್ಕಾರ ಮಾಡಿದ್ದಾರೆ. ಯಾವ ಕಾರಣಕ್ಕಾಗಿ ಅರ್ಜಿ ರಿಜೆಕ್ಟ್ ಮಾಡಿದ್ದೀರಿ, ಮಾಹಿತಿ ಕೊಡಿ ಅಂತ ಹೇಳಿದಾಗ ಅಧಿಕಾರಿಗಳು ಮೌನ ವಹಿಸಿದ್ರು.
ಫೈನಾನ್ಸ್ ಇನ್ಫಾರ್ಮೇಶನ್ ಬ್ಯಾಂಕ್ ಬರ್ಸ್ಕೋಬೇಕು. ಸುರೇಶ್ ಅನ್ನೋ ಬೀಜಿನ ಉದ್ದೇಶಪೂರ್ವಕವಾಗಿ ನೀವು ಅವ್ರ ಬೀಜಿನ ಆಕ್ಚುಲಿ ಬೀಜಿ ಇರೋದು ಕ್ಯಾಶಿಯರ್ಗಳು ಕೊಡ್ಬೇಕು. ನಾವು ಅಕೌಂಟ್ ಸೆಕ್ಷನ್ ಕೊಟ್ಟು ನಾವು ರಿಸೀವ್ ತಗೊಂಡೋಗಿದ್ದೀವಿ. ಅಕೌಂಟ್ ಸೆಕ್ಷನ್ ನಿಮ್ಗೆ ಕಳಿಸ್ಬೇಕು, ನೀವು ತರ್ಸ್ಕೋಬೇಕು. ಅಕೌಂಟ್ ಸೆಕ್ಷನ್ ಬಂದಿದೆಯಲ್ವ ಅಂತ ಕೇಳ್ಕೋಬೇಕು. ನೀವು ಬೀಜಿನ ಅಂತ ತಂದು ಕೊಟ್ಟಿಲ್ಲ ಅಂತೇಳಿ ಬುಧವಾರ ರಜೆ ಇದ್ರು ಸುಧಾ ನೀವು ಏಕಾಏಕಿ ಒಬ್ಬ ಕಂಟ ಗುತ್ತಿಗೆದಾರರಿಗೆ ನೀವು ಏನು ಉಪಯೋಗ ಮಾಡಬೇಕು, ಎಬವ್ ಇರುವಂಥ ಕೆಲಸ ಮಾಡಿಸ್ಬೇಕು, ಬಿಲೋ ಇರೋವಂಥವ್ರನ್ನ ಗುತ್ತಿಗೆದಾರರನ್ನ ನಾವು ಡಿಸ್ಕ್ವಾಲಿಫೈ ಮಾಡಿ ರಿಜೆಕ್ಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನೀವು ನನ್ನ ಟೆಂಡ್ರನ್ನ ರಿಜೆಕ್ಟ್ ಮಾಡಿದ್ರಿ. ನೀವು ನಿನ್ನೆ ಇದುವರೆಗೂ ನಿಮ್ಮಲ್ಲಿ ಇರುವಂಥ ಟೆಂಡ್ರು 5-5 ತಿಂಗಳು 2 ವರ್ಷಗಳ ಕಾಲ ಇರೋದಂತ ನಾನು ಟೆಂಡ್ರ್ಗಳನ್ನ ನೋಡಿದ್ದೀನಿ, ಟೆಂಡ್ರೇ ಓಪನ್ ಮಾಡಿಲ್ಲ. ಏಕಾಏಕಿ ಅದರಲ್ಲಿ ನೀವು ಕರೆದಿರುವಂಥ ಟೆಂಡ್ರು ಸುಮಾರು 15ರಿಂದ 16 ಟೆಂಡ್ರ್ಗಳನ್ನ ಕರೆದಿದ್ದೀರಿ. 15-16 ಟೆಂಡ್ರ್ಗಳಲ್ಲಿ ಪಾಂಡವಪುರ ವಿಧಾನಸಭಾ ಕ್ಷೇತ್ರ ಸೇರಿದ ಒಂದು 4 ಇವೆ, ಮಳವಳ್ಳಿ ವಿಧಾನಸಭಾ ಕ್ಷೇತ್ರ ಸೇರಿದ 4 ಇವೆ, ಸುಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಒಂದು 6 ಇದೆ. 6ರಲ್ಲಿ ಉದ್ದೇಶಪೂರ್ವಕವಾಗಿ ನಾನಾಗಿರುವಂಥ ಟೆಂಡ್ರನ್ನ ನಮ್ಮ ಸುರೇಶ್ ಅಂತ ನಾವು ಕಾಂಟ್ರಾಕ್ಟರ್ ಆಗಿರೋ ಟೆಂಡ್ರನ್ನ 4 ಟೆಂಡ್ರನ್ನ ನೀವು ಏನಕ್ಕೆ ರಿಜೆಕ್ಟ್ ಮಾಡಿದಿರಿ? ರಿಜೆಕ್ಟ್ ಮಾಡಿರೋದಕ್ಕೆ ನೀವು ನಮಗೆ ಯಾಕೆ ನೀವು ಮಾಹಿತಿ ಕೊಡ್ತಾ ಇಲ್ಲ? ಇವತ್ತು ನಾವು ರಿಜೆಕ್ಟ್ ಮಾಡಿದ್ದೀವಿ ಅಂತ ಹಾರ್ಡ್ ಕಾಪಿ ಕೊಡಿ, ಇಂಥ ಕಾರಣಕ್ಕೆ ನಿಮ್ಮನ್ನ ರಿಜೆಕ್ಟ್ ಮಾಡಿದ್ದೀವಿ ಅಂತ. ನಾವು ಬೀಜಿನ ನಿಮ್ಮ ಆಫೀಸ್ CC camera ತೆಗೆಸಿ ನಾವು ಮಂಗಳವಾರ ದಿವಸ ಎಷ್ಟು ಗಂಟೆಗೆ ತಂದು ಬೀಜಿ ಕೊಟ್ಟು ನಿಮ್ಮ ಕ್ಯಾಶಿಯರ್ ಹತ್ರ ರಿಸೀವ್ ತಗೊಂಡೋಗಿದ್ದೀವಿ.
ಬಂದು ಹೋದದ್ದು ಕೂಡ ನೋಡಿದೆ, ಹನಿ ಬಂದು ಹೋದ್ದು ಕೂಡ ನೋಡಿದೆ.
ನೀವು ಕ್ಯಾನ್ಸರ್ ಕರ್ಸಿ ಬೇಕಾರೆ,
ಕ್ಯಾಶಿಯರ್ ಕರ್ಸಿ ಮೇಡಮ್, ಹನಿ ಬಂದು ಕ್ಯಾಶಿಯರ್ ಕೈಲಿ ಕೊಟ್ಟವ್ರಂತೆ, ಯಾರು ಬಿಜಿ ಕೊಟ್ಟವ್ರಂತೆ, ಇದು ಡಿಫ್ರೆಂಟ್ ಕೊಟ್ಟವ್ರಂತೆ.
ಕ್ಯಾನ್ಸರ್ ಕರ್ಸಿ, ವಿಡಿಯೋ ಇದೆ, ವಿಡಿಯೋ ಇದೆ.
ಅಟ್ಲೀಸ್ಟ್ ನಾನು ಹೇಳೋದು ಯಾರಿಗಾದ್ರೂ ಸತ್ಯ ಒಂದೇನೆ, ಅವ್ರು ಬೇರೆ ಬರಲ್ಲ. ಇವ್ರನ್ನ ಟೆಂಡರ್ ಓಪನ್ ಮಾಡ್ತಾ ಇದೀನಿ ಸರ್ ಓಪನ್ ಮಾಡ್ತಾ ಇದೀನಿ, ನಿಮ್ದು ಬಿಜಿ ತಂದು ಕೊಟ್ಟಿಲ್ಲ, ನಾವು ಓಪನ್ ಮಾಡ್ತೀನಿ, ತಂದು ಕೊಡ್ತಾರ ಇಲ್ವಾ ಅಂತ ಕೇಳೋದು ಧರ್ಮ, ಅದು ಮಾಮೂಲಿ.
ಓಪನ್ ಮಾಡಿರೋದೇನೆ 11 ಗಂಟೆಯಲ್ಲಿ.
ನಾವು ಅವ್ರ ಪರ ಇವ್ರ ಪರ ಅಲ್ಲ, ನಾವು ಗುತ್ತಿಗೆದಾರ 50 ವರ್ಷ ಗುತ್ತಿಗೆದಾರರ ಪರ.
ಅರವಿಂದಣ್ಣ ಇವರು ಟೆಂಡರ್ ಓಪನ್ ಮಾಡಕ್ ಬಂದ್ರೆ ನಮ್ಮ ಹುಡುಗ ಬೀಜ ತಗೋತಿ ಓಡ್ ಬಂದಾನೆ, ಈಸ್ಕೊಂಡಿಲ್ಲ.
ತರಾಟೆ ತೆಗೆದುಕೊಂಡಿರೋ ಬಗ್ಗೆ ಮಾಹಿತಿ ಕೇಳಲು ಇಇ ಹರ್ಷ ಅವರಿಗೆ ಹಲವು ಬಾರಿ ಫೋನ್ ಮಾಡಿದರೂ ಕರೆ ಸ್ವೀಕರಿಸಲಿಲ್ಲ. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಆರ್ ರಾಮಚಂದ್ರ, ಮಂಡ್ಯ ಪಿಡಬ್ಲ್ಯೂಡಿ ಇಲಾಖೆಯಲ್ಲಿ ಲಂಚ ಕೊಡದೆ ಕೆಲಸ ಆಗೋದಿಲ್ಲ, ಟೆಂಡರ್ ಕೊಡುವಾಗಲೂ ಲಂಚ ನೀಡಬೇಕು, ಬಿಲ್ ಪಾವತಿಗೂ ಕೊಡಬೇಕು, ಸರ್ಕಾರ ಕೂಡಲೇ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತ ಆಗ್ರಹಪಡಿಸಿದರು.
PW ಆಫೀಸ್ನಲ್ಲಿ ನಡೀತಾ ಇರುವಂಥ ದುರಂತ, 2 ಬಾರಿ ಲೋಕಾಯುಕ್ತರು ಒಂದು ದೂರನ್ನು ಆಧರಿಸಿ ಇವತ್ತು ಇಲ್ಲಿಗೆ ಒಂದು ಭೇಟಿ ಕೊಟ್ಟು ಎಲ್ಲ ಥರ ಎಚ್ಚರಿಕೆ ಕೊಟ್ಟರು ಸುಧಾ ಭ್ರಷ್ಟ ಅಧಿಕಾರಿ ಹರ್ಷ ಅವರು ಇವತ್ತು ಗುತ್ತಿಗೆದಾರರ ನೋವನ್ನು ನೋಡಬೇಕು. ಸಣ್ಣ ಪುಟ್ಟ ಗುತ್ತಿಗೆದಾರರು 4 ವರ್ಷ 2021ನೇ ಇಸ್ವಿನಲ್ಲಿ ಗುತ್ತಿಗೆಯನ್ನು ನಿರ್ವಹಿಸಿರ್ತಾರೆ. 4 ವರ್ಷ ಆದರೂ ಸುಧಾ ಇವರು ಸರ್ಕಾರದ ಆದೇಶವನ್ನು ಉಲ್ಲಂಘಿಸಿ ಇವತ್ತು ಬಿಲ್ನ ಪಾವತಿ ಮಾಡ್ತಾಯಿಲ್ಲ. ಯಾರಿಗೆ ಅವರು ಹಣವನ್ನು ಜಾಸ್ತಿ ಕೊಡ್ತಾರೋ ಅವ್ರಿಗೆ ಬಿಲ್ಲನ್ನು ಪಾವತಿ ಮಾಡ್ತಾಯಿದ್ದಾರೆ. ಈಗ ನವೆಂಬರ್ ತಿಂಗಳಲ್ಲಿ ಸುರೇಶ್ ಅನ್ನೋ ಕಾಂಟ್ರಾಕ್ಟ್ರಿಗೂ ಸುಧಾ LOC ಬರ್ತದೆ. ಏನು ಸರ್ಕಾರದ ಆದೇಶ, ಎಲ್ಲ ಗುತ್ತಿಗೆದಾರರಿಗೂ ಒಂದು 8% LOCನ ಕೊಡಿ. ನೀವು 10 ಕೋಟಿ ಬಿಲ್ಲಿದ್ರೆ 80 ಲಕ್ಷ, 1 ಕೋಟಿ ಬಿಲ್ಲಿದ್ರೆ 8 ಲಕ್ಷ. ಯಾಕೆಂದರೆ ಗುತ್ತಿಗೆದಾರರು ಸಣ್ಣ ಪುಟ್ಟ ಕಷ್ಟ ಇರ್ತದೆ ಅಂತ ಹೇಳ್ಬಿಟ್ಟು ಮಾನ್ಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಒಂದು ಆದೇಶವನ್ನು ಮೌಖಿಕವಾಗಿ ಹೇಳ್ತಾರೆ. ನಾವು ಇವ್ರ ಹತ್ರ ಎಲ್ಲ ಗುತ್ತಿಗೆದಾರರು ರಿಕ್ವೆಸ್ಟ್ ಮಾಡ್ತಾರೆ, 8% LOC ಕೊಟ್ಟರೆ ಹೆಂಗೆ, ನಾವು 4 ವರ್ಷದಿಂದ ಕಾದಿದ್ದೀವಿ ಬಿಲ್ನ ಅಂತ. ಆದರೂ ಸುಧಾ ಗುತ್ತಿಗೆದಾರರು ತಗೊಳ್ತಾರೆ ಕೊಟ್ಟಷ್ಟು. ಇವರೇನು ಮಾಡ್ತಾರೆ, 20 ಲಕ್ಷ 30 ಲಕ್ಷ ಬಂದಿರೋಂಥ ಗುತ್ತಿಗೆದಾರನ ಹಣವನ್ನು ಕೊಡದೇ RP Revanna ಎಂಬ ಗುತ್ತಿಗೆದಾರನಿಗೆ ಹೆಚ್ಚಿನ ಹಣಕ್ಕೆ ಮಾರಾಟ ಮಾಡಿ ಇವರು 2024ನೇ ಇಸ್ವಿಲಿ ಬಿಲ್ ಇರೋದನ್ನ ಮಾರಾಟ ಮಾಡ್ತಾರೆ. ಹಾಗೆ ಈಗ ಮೊನ್ನೆ ನಮ್ಮ ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾದಂಥ ಎಲ್ಲ ಗುತ್ತಿಗೆದಾರ ಪದಾಧಿಕಾರಿಗಳು ಬೆಂಗಳೂರಿನಲ್ಲಿ ಒಂದು ಸಭೆನ ಮಾಡ್ತಾರೆ. ಆ ಕಾಪಿನೂ ನಿಮಗೆ ಕೊಡ್ತೀನಿ. ಆ ಸಭೆಯಲ್ಲಿ ಒಂದು ನಡವಳಿ ಮಾಡ್ತಾರೆ. ಏನು 50 ಲಕ್ಷದ ಕಮ್ಮಿ ಇರುವಂಥ ಬಿಲ್ನ ಅವರು 50 ಲಕ್ಷದಿಂದ ಕೆಳಗಡೆ ಒಬ್ಬ ಮನುಷ್ಯ, ಒಬ್ಬ ಗುತ್ತಿಗೆದಾರನ ಬಿಲ್ಲು 50 ಲಕ್ಷ ಮಾತ್ರ ಇರಬೇಕು. ಅಂಥ ಗುತ್ತಿಗೆದಾರನಿಗೆ ಪೂರ್ತಿ ಹಣ ಪಾವತಿ ಮಾಡಿ ಅವ್ರು ಗುತ್ತಿಗೆದಾರರು ಕಷ್ಟ ಇದ್ದಾರೆ ಅಂತೇಳಿ ಅವರು ಒಂದು ಆದೇಶವನ್ನು ಹೊರಡಿಸ್ತಾರೆ. 50 ಲಕ್ಷದ ಒಳಗಡೆ ಇರುವಂಥವ್ರಿಗೆ 50 ಲಕ್ಷ ಕೊಡೋದು, 1 ಕೋಟಿ ಬಿಲ್ ಇರುವಂಥವ್ರಿಗೂ 50 ಲಕ್ಷ ಕೊಡೋದು, 1 ಕೋಟಿಯಿಂದ 2 ಕೋಟಿ ಬಿಲ್ ಇರುವಂಥ ಮೊತ್ತ ಇರುವಂಥವ್ರಿಗೆ 75 ಲಕ್ಷ ಕೊಡೋದು, 2 ಕೋಟಿಯಿಂದ 5 ಕೋಟಿವರೆಗೆ 3 ಕೋಟಿವರೆಗೆ 1 ಕೋಟಿ ಮೊತ್ತವನ್ನು ಪಾವತಿ ಮಾಡ್ಬೋದು, 3 ಕೋಟಿಯಿಂದ 5 ಕೋಟಿವರೆಗೆ 1.5 ಕೋಟಿನ ಮೊತ್ತವನ್ನು ಪಾವತಿ ಮಾಡ್ಬೋದು, 5 ಕೋಟಿ ಮೇಲ್ಪಟ್ಟಂಥ ಗುತ್ತಿಗೆದಾರರಿಗೆ ಎಲ್ಲ ಗುತ್ತಿಗೆದಾರರಿಗೂ 2-2 ಕೋಟಿ ಹಣವನ್ನು ಪಾವತಿ ಮಾಡ್ಬೋದು ಅಂತೇಳಿ ಒಂದು ಸರ್ಕಾರ ಆದೇಶವನ್ನು ಹೊರಡಿಸ್ತದೆ. ಆದೇಶವನ್ನು ಹೊರಡಿಸಿ ಸುಮಾರು 15 ದಿನಗಳ ಹಿಂದೆಯೇ ಈ PW Mandya executive ಖಾತೆಗೆ ಈ ಟ್ರೆಜರಿಗೆ ಒಂದು ಸಂದೇಶವನ್ನು ಕಳಿಸ್ತಾರೆ. 38 ಕೋಟಿ ಹಣವನ್ನು ಕಳಿಸ್ತಾರೆ.
ಗುತ್ತಿಗೆದಾರರು 4 ವರ್ಷ ಕೆಲಸ ಮಾಡಿದ್ರು ಸುಧಾ, 4 ವರ್ಷ ಆಗಿದ್ರು ಸುಧಾ, ಈ ಒಬ್ಬ ಭ್ರಷ್ಟ ಹರ್ಷ ಅಂತ ಇಂಜಿನಿಯರ್ ಹೇಳ್ತಾನೆ, ಯಾರು ಹಣವನ್ನು ಕೊಡ್ತಾರೋ 10.5ರಿಂದ 12% ಹಣವನ್ನು ಕೊಡ್ತಾರೋ ಅವ್ರಿಗೆ ಏನು ಇಲ್ಲಿ ಪಾಪ ಇಲ್ಲಿರುವಂಥ ಆಡಿಟ್ರ್ಗಳನ್ನ ಹತ್ರ ಕಲೆಕ್ಷನ್ ಮಾಡ್ತಾರೆ. ಅವರು ಸುಧಾ ಕಲೆಕ್ಷನ್ ಮಾಡಲ್ಲ. ಆಡಿಟ್ರ್ಗಳ ಹತ್ರ ಪಾಪ ಅವರು ಏನೂ ಗೊತ್ತಿರಲ್ಲ, ಅವ್ರ ಒತ್ತಡಕ್ಕೆ ಮಣಿದು ಕಲೆಕ್ಷನ್ ಮಾಡಿ ಯಾರ್ಯಾರು ಹಣವನ್ನು ಕೊಡ್ತಾರೋ ಅವ್ರಿಗೆ ಆ ಬಿಲ್ನ ಮಾತ್ರ ಪಾಸ್ ಮಾಡ್ತಾರೆ. ಲಂಚ ಸರ್, ರಾಜಕೀಯ ಏನಿಲ್ಲ, ಲಂಚ. ಯಾರು ಬೇಕಾದ್ರೂ ಕೊಡ್ತಾರೆ, ಲಂಚ ಕೊಡ್ಬೇಕು ಅವನಿಗೆ. ಇವಾಗ ನೋಡಿ, ನಿಮ್ಮ ಈಗ ಇಲ್ಲಿ ಅಕೌಂಟ್ ಸೆಕ್ಷನಲ್ಲಿ ಏನು LOC ವಿಚಾರ ಏನಿದ್ರು ಅಕೌಂಟ್ ಸೆಕ್ಷನ್ ಬರುತ್ತೆ. ಅಕೌಂಟ್ ಸೆಕ್ಷನಲ್ಲಿ ಎಷ್ಟು ಸೂಪರಿಂಟೆಂಡೆಂಟ್ ಇದ್ದಾರೆ ಕೇಳಿ ಅವ್ರನ್ನ. ಅವ್ರು ಇದುವರೆಗೂ LOCನ ಯಾಕೆ ಕೊಟ್ಟಿಲ್ಲ ಅಂತ ನೀವೇ ಕೇಳಿ, ಅವ್ರು ಆನ್ಸರ್ ಕೊಡಲಿ ಸರ್. ಲಂಚನ ಅವರು ಅವರನ್ನು ಆಡಿಟರ್ಗಳಿಗೆ ಹೇಳ್ತಾರೆ, ಅವರೆಲ್ಲ ಕಲೆಕ್ಷನ್ ಮಾಡಿ ಕೊಟ್ಟರೆ ಮಾತ್ರ ಅವರು ಬಿಲ್ನ ಪಾಸ್ ಮಾಡ್ತಾರೆ. ಇಲ್ಲ ಬಿಲ್ನ ಮನೇಲಿ ಇಟ್ಕೊತಾರೆ. ಏನು LOC ಬರ್ತದೆ, ಇವಾಗ ಇಲ್ಲಿ ಆಫೀಸಿಗೆ ಬರಲ್ಲ ಅವರು. IB ಅವ್ರ ಮನೇಲಿ ಸೈನ್ ಹಾಕ್ತಾರೆ. ಯಾರು ಹಣ ಕೊಡ್ತಾರೋ ಅವ್ರಿಗೆಲ್ಲ ತಲುಪಿದ ಮೇಲೆ, ಅಭಿ ಅನ್ನೋ ಒಂದು ಹುಡುಗ ಇದ್ದಾನೆ ಇಲ್ಲಿ ಅಟೆಂಡ್ರು, ಅವ್ರ ಹತ್ರ ದುಡ್ಡು ತಲುಪಿದ ಮೇಲೆ ಓಕೆ ಅಂತಂದಮೇಲೆ ಹಣವನ್ನು ರಿಲೀಸ್ ಮಾಡ್ತಾರೆ ಅವರು.
ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಯತಿರಾಜ್, ಕಾರ್ಯದರ್ಶಿ ರವೀಂದ್ರ, ಗುತ್ತಿಗೆದಾರ ಬಿಆರ್ ಸುರೇಶ್, ಜೆಡಿಎಸ್ ಮುಖಂಡ ಸಾತನೂರು ಜಯರಾಮ್ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.